ಅನ್ನ ಭಾಗ್ಯ ಯೋಜನೆಯ ಮತ್ತೊಂದು ಹೊಸ ಅಪ್ಡೇಟ್ಗೆ ಎಲ್ಲರಿಗೂ ಸ್ವಾಗತ ಸ್ನೇಹಿತರೆ. ಸ್ನೇಹಿತರೆ, ಇವತ್ತಿನ ಅನ್ನಭಾಗ್ಯ ಯೋಜನೆಯ ಹಣವನ್ನು ಅಂದರೆ ಕೇಂದ್ರ ಸ ಈ ರಾಜ್ಯ ಸರ್ಕಾರ ಏನು ಮಾಡಿದೆ, ಎಲ್ಲ ಅಂದರೆ ಫಲಾನುಭವಿಗಳ ಖಾತೆಗೆ ಬಿಡುಗಡೆ ಮಾಡಲು ಸರ್ಕಾರದಿಂದ ಹೊಸವಾದ ಒಂದು ಘೋಷಣೆ ನೀಡಿದೆ ಸ್ನೇಹಿತರೆ. ಜನರಿಗೆ ಹಸಿವು ಮುಕ್ತ ಕರ್ನಾಟಕಕ್ಕಾಗಿ ಈ ಒಂದು ಯೋಜನೆಯನ್ನು ಏನು ಮಾಡಿದ್ದಾರೆ, ಕಾಂಗ್ರೆಸ್ ಸರ್ಕಾರನವರು ಬಿಡುಗಡೆ ಮತ್ತು ಜಾರಿಗೆ ತಂದಿದ್ದಾರೆ ಸ್ನೇಹಿತರೆ. ಅದರ ಜೊತೆಗೆ ಈಗ ಹದಿನಾಲ್ಕನೇ ಕಂತಿನ ಅಕ್ಕಿ ಹಣ ಏನಿದೆಯಲ್ಲ ಬಿಡುಗಡೆ ಮಾಡಲು ಸರ್ಕಾರದಿಂದ ಹೊಸ ರೂಲ್ಸನ್ನು ಜಾರಿ ಮಾಡಿದ್ದಾರೆ ಮತ್ತು ಅಕ್ಕಿ ಹಣ ಜಮಾ ಆಗದಿದ್ದರೆ ಈ ಒಂದು ಕೆಲಸವನ್ನು ಮಾಡೋದು ಕಡ್ಡಾಯವಾಗಿದೆ ಸ್ನೇಹಿತರೆ. ಈಗ ಅನ್ನಭಾಗ್ಯ ಯೋಜನೆಯ ಹದಿಮೂರು ಅಥವಾ ಹನ್ನೆರಡನೇ ಕಂತಿನವರೆಗೆ ಹಣವನ್ನು ಪಡೆದಿದ್ದೀರಾ. ಅದರ ಜೊತೆಗೆ ಈಗ ಹದಿನಾಲ್ಕನೇ ಕಂತಿನ ಹಣವನ್ನು ಬಿಡುಗಡೆ ಮಾಡಲು ಕಾಂಗ್ರೆಸ್ ಸರ್ಕಾರ ಈ ಒಂದು ಹೊಸ ರೂಲ್ಸನ್ನು ತಂದಿದೆ ಸ್ನೇಹಿತರೆ. ನಿಮಗೆ ಆದಷ್ಟು ಏನಂತ ತಿಳಿಸ್ಕೊಡ್ತೇನೆ, ಆದಷ್ಟು ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ ಸ್ನೇಹಿತರೆ. ಏಕೆಂದರೆ ಹೇಳ್ತಕ್ಕಂಥ ಮಾಹಿತಿ ನಿಮಗೆ ಅರ್ಥ ಆಗಲ್ಲ. ನೋಡಿ ಸ್ನೇಹಿತರೆ, ಹೊಸಬರಾಗಿ ನಮ್ಮ ಚಾನಲ್ನ ನೋಡ್ತಿದ್ದೆ ಅಂದ್ರೆ ನಮ್ಮ ಒಂದು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರ್ತಕ್ಕಂಥ ಒಂದು ಬೆಲ್ ಐಕನ್ನ ಆಲ್ ಅಂತ ಪ್ರೆಸ್ ಮಾಡ್ಕೊಳ್ಳಿ ಸ್ನೇಹಿತರೆ. ಬನ್ನಿ ಸ್ನೇಹಿತರೆ, ಈ ಒಂದು ವಿಡಿಯೋನ ಶುರು ಮಾಡೋಣ. ವಿಡಿಯೋ ಶುರು ಮಾಡೋಕ್ಕಿಂತ ಈ ಒಂದು ವಿಡಿಯೋ ಇಷ್ಟ ವಿಡಿಯೋ ಒಂದು ಲೈಕ್ ಮಾಡಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಅನ್ನಭಾಗ್ಯ ಯೋಜನೆಯ ಅಕ್ಟೋಬರ್ ತಿಂಗಳ ಅಕ್ಕಿ ಬಣ ಅಕ್ಕಿಯ ಹಣವನ್ನು ಬಿಡುಗಡೆ ಏನು ಮಾಡಿದ್ದಾರೆ, ಈ ಒಂದು ಸರ್ಕಾರ ಹೊಸ ರೂಲ್ಸನ್ನು ಜಾರಿ ಮಾಡಿದೆ ಸ್ನೇಹಿತರೆ. ಈಗ ಹದಿಮೂರು ಮತ್ತು ಹನ್ನೆರಡನೇ ಕಂತಿನ ಹಣ ಎಲ್ಲ ಫಲಾನುಭವಿಗಳ ಖಾತೆಗೆ ಬಂದಿದೆ ಸ್ನೇಹಿತರೆ. ಅದರ ಜೊತೆಗೆ ಹಣ ಬರಬೇಕಾದ್ರೆ ಏನು ಮಾಡ್ಬೇಕಂದ್ರೆ ಈ ಒಂದು ರೇಷನ್ ಅಂತ ಬರುತ್ತೆ ಅಲ್ವಾ, ಈ ಒಂದು ಪಡಿತರ ಚೀಟಿಯ ಮೂಲಕ ಈ ಒಂದು ತಿಂಗಳ ತಿಂಗಳ ರೇಷನನ್ನು ಪಡೀಲೇಬೇಕಾಗುತ್ತೆ ಸ್ನೇಹಿತರೆ. ಅದಕ್ಕೆ ಆವಾಗ ಮಾತ್ರ ನಿಮಗೆ ಹಣ ಬರುತ್ತೆ. ನೋಡಿ ಸ್ನೇಹಿತರೆ, ಅಕ್ಟೋಬರ್ ತಿಂಗಳ ಅಕ್ಕಿ ಹಣ ಬಿಡುಗಡೆ ಆಗಿದ್ದು ಅದರ ಸ್ಟೇಟಸನ್ನು ಯಾವ ರೀತಿ ಚೆಕ್ ಮಾಡಬೇಕು ಮತ್ತು ಸೆಪ್ಟೆಂಬರ್ ತಿಂಗಳ ಹಣ ಯಾವಾಗ ಬರುತ್ತೆ ಅಂತ ಎಲ್ಲರಿಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ಬನ್ನಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಪ್ರತಿಯೊಬ್ಬ ಸದಸ್ಯರ ಕುಟುಂಬಕ್ಕೆ ಅಂದರೆ ಒಬ್ಬ ವ್ಯಕ್ತಿಗೆ ಹತ್ತು ಅಂದರೆ ಈಗ ಹತ್ತು ಕೆ ಜಿ ಅಕ್ಕಿಯನ್ನು ನೀಡುವ ಭರವಸೆಯನ್ನು ನೀಡಿದೆ ಸ್ನೇಹಿತರೆ. ಅದರ ಜೊತೆಗೆ ಏನು ಮಾಡಿದೆ ಅಂದರೆ ಅಂದರೆ ಈ ರೀತಿ ಒಂದು ಅಧಿಕಾರಕ್ಕೆ ಬಂದ ನಂತರ ಸ್ನೇಹಿತರೆ ಈ ಯೋಜನೆ ಅಡಿಯಲ್ಲಿ ಅಂದರೆ ಹತ್ತು ಕೆ ಜಿ ಅಕ್ಕಿ ವಿತರಣೆ ಮಾಡೋ ಸರ್ಕಾರದಿಂದ ಚಿಂತನೆ ಮಾಡಿದ ಸ್ನೇಹಿತರೆ. ಅದರ ಜೊತೆಗೆ ಏನು ಮಾಡಿದ್ದಾರೆ, ಕೊರತೆಯಿಂದ ಹತ್ತು ಕೆ ಜಿ ಅಕ್ಕಿಯ ಕೊರತೆಯಿಂದ ವಿತರಣೆ ಅಂದರೆ ಈಗ ವಿತರಣೆ ಮಾಡಲು ಸಾಧ್ಯವಾಗಲ್ಲ ಸ್ನೇಹಿತರೆ. ಆದ ಕಾರಣ ರಾಜ್ಯ ಸರ್ಕಾರದ ಅಂದರೆ ಏನಿದೆಲ್ಲ ಈಗ ಮಹಿಳೆಯರಿಗೆ ಏನು ಮಾಡಿದ್ದಾರೆ ಅಥವಾ ಪಡಿತರ ಚೀಟಿ ಅವರಿಗೆ ಐದು ಕೆ ಜಿ ಅಕ್ಕಿ ಮತ್ತು ಐದು ಕೆ ಜಿ ಅಕ್ಕಿ ಹೊರತಾಗಿ ಏನು ಮಾಡಿದ್ದಾರೆ, ಹಣದ ಅಂದರೆ ಹಣ ವರ್ಗಾವಣೆಯ ಮೂಲಕ ಫಲಾನುಭವಿಗಳ ಖಾತೆಗೆ ನೇರವಾಗಿ ಹಣವನ್ನು ಜಮಗಡೆ ಅಂದರೆ ಜಮಾನೆ ಮಾಡುತ್ತಾ ಬಂದಿದ್ದಾರೆ ಸ್ನೇಹಿತರೆ. ಅಕ್ಕಿ ಅಂದರೆ ಈಗ ಪ್ರತಿ ತಿಂಗಳು ಸ್ನೇಹಿತರೆ ಕೆ ಜಿಗೆ ಮೂವತ್ತೈದು ಮೂವತ್ತ್ನಾಲ್ಕು ರೂಪಾಯಿದಂತೆ ಸ್ನೇಹಿತರೆ ಒಂದು ಅಂದರೆ ಒಬ್ಬ ವ್ಯಕ್ತಿಗೆ ನೂರ ಎಪ್ಪತ್ತರಷ್ಟು ಸ್ನೇಹಿತರೆ ಹಣವನ್ನು ರೇಷನ್ ಕಾರ್ಡ್ನಲ್ಲಿರುವಂಥ ಕುಟುಂಬದ ಎಲ್ಲ ಸದಸ್ಯರು ಮತ್ತು ಮುಖ್ಯಸ್ಥರ ಜೊತೆಗೆ ಅಂದರೆ ಏನಿದೆಲ್ಲ ಖಾತೆಗೆ ಸರ್ಕಾರದಿಂದ ಫಲಾನುಭವಿಗಳ ಖಾತೆಗೆ ಹಣವನ್ನು ಜಮಾ ಮಾಡಲು ಸರ್ಕಾರದಿಂದ ಯಾವುದೇ ತೊಂದರೆ ಕೂಡ ಇಲ್ಲ ಸ್ನೇಹಿತರೆ. ಅದರ ಜೊತೆಗೆ ಮತ್ತು ಈಗ ಸೆಪ್ಟೆಂಬರ್ ಕೂಡ ಅಂದ್ರೆ ಹಣ ಮತ್ತು ಅಕ್ಟೋಬರ್ ಸ್ನೇಹಿತರೆ ಏನಿದೆಲ್ಲ ಹಣ ಬರ್ತಿದ್ದು.
ನೋಡಿ ಸ್ನೇಹಿತರೆ, ಈ ತಿಂಗಳ ಹಣ ಏನಿದೆಲ್ಲ ತೊಂಬತ್ತರಷ್ಟು ಫಲಾನುಭವಿಗಳು ಪಡೆದುಕೊಂಡಿದ್ದಾರೆ ಸ್ನೇಹಿತರೆ. ಅದೇ ಸ್ನೇಹಿತರೆ, ನವೆಂಬರ್ ಹದಿನೈದು ತಾರೀಕಿನ ಒಳಗಾಗಿ ಬಿಡುಗಡೆ ಆಗುತ್ತೆ ಅಂತ ಹೇಳಿದ್ರು. ಅದು ಸ್ನೇಹಿತರೆ ಇನ್ನೂ ಬಿಡುಗಡೆ ಆಗಿಲ್ಲ ಸ್ನೇಹಿತರೆ. ಅದಕ್ಕೆ ಈಗ ನವೆಂಬರ್ ಮೂವತ್ತನೇ ತಾರೀಕಿನ ಒಳಗಾಗಿ ಪ್ರತಿಯೊಬ್ಬರ ಖಾತೆಗೆ ಅನ್ನ ಭಾಗ್ಯ ಯೋಜನೆಯ ಪೆಂಡಿಂಗ್ ಹಣ ಬಿಡುಗಡೆ ಆಗಲದು ಸ್ನೇಹಿತರೆ. ನೋಡಿ ಸ್ನೇಹಿತರಿಗೆ, ಎಲ್ಲ ಪೆಂಡಿಂಗ್ ಹಣ ಬಿಡುಗಡೆ ಕೂಡ ಮಾಡಲು ಮೂವತ್ತನೇ ತಾರೀಕಿನ ಒಳಗಾಗಿ ಕೊಟ್ಟಿದ್ದಾರೆ ಸ್ನೇಹಿತರೆ. ಹಣ ಜಮಾ ಆಗಿಲ್ಲ ಅಂದ್ರೆ ಏನು ಮಾಡ್ಬೇಕಂತ ನಿಮಗೆ ತಿಳಿಸ್ಕೊಡ್ತೀನಿ. ಆದಷ್ಟು ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ ಸ್ನೇಹಿತರೆ. ನಿಮ್ಮ ಒಂದು ಬ್ಯಾಂಕ್ ಖಾತೆ ಅಥವಾ ನಿಮ್ಮ ಒಂದು ಪಡಿತರ ಚೀಟಿಗೆ ಅಂದರೆ ಈ ಕೆ ವೈ ಸಿಯನ್ನು ಕಡ್ಡಾಯವಾಗಿ ಮಾಡಿಸಲೇಬೇಕಾಗುತ್ತೆ ಸ್ನೇಹಿತರೆ. ಅದರ ಜೊತೆಗೆ ಆಧಾರ್ ಕಾರ್ಡ್ನ ಲಿಂಕ್ ಮಾಡಿಸದೇ ಇರುವುದು ಮತ್ತು ಬ್ಯಾಂಕ್ ಖಾತೆಗೆ ಎನ್ ಪಿ ಐ ಸಿ ಅಂತ ಒಂದು ಮ್ಯಾಪಿಂಗ್ ಮಾಡಿಸಬೇಕಾಗುತ್ತೆ ಸ್ನೇಹಿತರೆ. ಅಂದಾಗ ನಿಮ್ಗೆ ಅನ್ನಭಾಗ್ಯ ಯೋಜನೆ ಅಕ್ಕಿ ಹಣ ಕೂಡ ಬರುತ್ತೆ. ಅದರ ಜೊತೆಗೆ ಇನ್ನಿತರ ಯೋಜನೆಯ ಮತ್ತು ಸರ್ಕಾರದಿಂದ ಲಾಭನೇ ಪಡೆದುಕೊಳ್ಳಲು ಸಾಧ್ಯವಾಗುತ್ತೆ ಸ್ನೇಹಿತರೆ. ಬಾಯ್ ಸ್ನೇಹಿತರೆ, ಮತ್ತೆ ಸಿಗೋಣ ಮತ್ತೊಂದು ಹೊಸ ಅಪ್ಡೇಟ್ ನ್ಯೂಸ್ ಒಂದಿಗೆ. ಇದೇ ರೀತಿ ಹೆಚ್ಚಿನ ಮಾಹಿತಿ ಬೇಕಾದರೆ ಕನ್ನಡ ಅಪ್ಡೇಟ್ ನ್ಯೂಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ.